ಚಿಕನ್ ಕಲ್ಸಿದ್ನಲ್ಲ, ಅದಕ್ಕೆ ಮಿಕ್ಸ್ ಮಾಡಿದ್ದೆ ಬಿರಿಯಾನಿ ಪೌಡ್ರ. ಈ ಫ್ರೈ ಮಾಡಿದ್ನಲ್ಲ, ಮತ್ತೆ ಈರುಳ್ಳಿ ಟೊಮೆಟೊ ಎಲ್ಲನೂ ಅದಕ್ಕೆ ಹಾಕಿಲ್ಲ, ಅದಕ್ಕೆ ಹಾಕ್ಬೇಕಾಗಿತ್ತು.
ಅಕ್ಕು ಅಕ್ಕ
ಅದಕ್ಕೆ ಇದನ್ನ ಲಾಸ್ಟಲ್ಲಿ ರೈಸು ಇನ್ನೇನು ಮುಗೀತು ಅನ್ನೋ ಟೈಮಲ್ಲಿ ಚಿಕನ್ ಹಾಕೋದಲ್ವಾ, ಹಂಗಾಗಿ ಅದಕ್ಕೆ ಮಾತ್ರ ಟೇಸ್ಟ್ ಇಟ್ಕೊಳ್ಳೋಷ್ಟು ಹಾಕಿದ್ದೆ.
ಹ್ಮ್
ರೈಸ್ಗೆ ಬಿರಿಯಾನಿ ಪೌಡ್ರು ಹಾಕಿಲ್ಲ, ರೆಡ್ ಚಿಲ್ಲಿ ಪೌಡ್ರು ಹಾಕಿಲ್ಲ. ಮಸಾಲೆ ಏನು ರುಬ್ಬಾಕಿದ್ದೀವಿ ಅಷ್ಟೇನೆ ಹಾಕಿರೋದು.
ಕೊಡು ಹೋಗಿ, ನ್ಯಾಚುರಲ್ ಆಗಿರ್ತದೆ.
ಹ್ಮ್ ಹಲೋ, ವಿಡಿಯೋ ಸ್ಟಾರ್ಟ್ ಮಾಡಿ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್
ನಾನೇನು ಹೇಳಕ್ ಬಂದೆ ಗೊತ್ತಾ, ಆಚೆಗೆ ಘಮ ಬತ್ತೈತೆ ಅಂತ ಹೇಳಿ. ಹ್ಮ್ ಮಾತಾಡು.
ನಾನು ನಿಮ್ಮ SheelaRamesh. ಇವತ್ತಿನ ಒಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ವಿಶೇಷ ಅಂತ ಏನೂ ಇಲ್ಲ, ನಮ್ಮ ಮಕ್ಳುಗಳೆಲ್ಲರೂ ಅವರೇ ಇವತ್ತು ರಜೆ ಕೊಟ್ಟವ್ರೆ. ಮೈಸೂರು ಏನು ಸಂಘಟನೆಗಳದ್ದು ಸ್ಟ್ರೈಕ್ ನಡೀತಾ ಇದೆಯಂತೆ, ಹಂಗಾಗಿ ರಜೆ ಕೊಟ್ಟವ್ರೆ. ನನ್ನ ಮಗ ಕೂಡ ಹಾಸ್ಟೆಲಿಂದ ಬಂದವನೆ, ನನ್ನ ತಂಗಿ ತಂಗಿ ಮಗ ಕೂಡ ಬಂದವ್ರೆ, ಅಕ್ಕನೂ ಬರ್ತಾರೆ, ಮತ್ತೆ ಅಮ್ಮ ಬರ್ತಾರಂತೆ ಸಂಜೆಗೆ.
ಅಮ್ಮ ಬರ್ತದಂತ ನಂಗೂ ಅಮ್ಮ ನೋಡಂಗ.
ಇವತ್ತು ಇದೇನೆ ಸ್ಪೆಷಲ್ ಆಗಿರುತ್ತೆ ಡೈಲಿ ವ್ಲಾಗ್. ಇವಾಗ ಆಲ್ರೆಡಿ ಬೆಳಿಗ್ಗೆ ತಿಂಡಿಗೆ ಬಂದು ಚಿಕನ್ ಬಿರಿಯಾನಿ, ಹಾಗೆ ಚಿಕನ್ ಕಬಾಬ್, ಮತ್ತೆ ಎಗ್ಗು, ಬಾಯ್ಲ್ ಎಗ್ಗು, ಮತ್ತೆ ಸೌತೆಕಾಯಿ, ಈರುಳ್ಳಿ ಇಷ್ಟು ರೆಡಿಯಾಗಿದೆ ತಿಂಡಿಗೆ.
ಕಬಾಬು ಪಟ್ ಪಟ್ ನಾರ್ತಿದೆ ಮುಕ್ ಮುಕ್ಕೆ.
ಇದೇ ಇವತ್ತಿನ ಸ್ಪೆಷಲ್. ಇವತ್ತಿನ ಡೈಲಿ ವ್ಲಾಗ್ ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದು ಇಷ್ಟೇ, ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ವ್ಲಾಗ್ ಹೆಂಗಂತ ಅಂತ ತಿಳಿಸೋದನ್ನ ಮರಿಬೇಡಿ.
ಅಲ್ಲಿ ನೋಡು, ಓಲಿ ಆಯ್ತು.
ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂತ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಬಾರೋ, ಬಿರಿಯಾನಿ ಕಬಾಬ್ ಎಲ್ಲ ಇದೆಯೋ. ದೂರಕ್ಕೆ ಹೋಗ್ಬೇಕು ಇದು.
ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. SheelaRamesh vlog. ಈ ಕಡೆ ಎಲ್ಲ ಬಂದು ಒಂದು ರೌಂಡ್ ತೋರ್ಸ್ಬಿಟ್ಟು ಹೋಗು.
ಆಗ್ತದೆ, ಮತ್ತೆ ದೂರದಲ್ಲೇ ನಿಂತಿದ್ದೀನಿ.
ಸೌತೆಕಾಯಿ ಎಗ್
ಹಾಗೆ ಹೊರಗಡೆ ಎಲ್ರು ಏನ್ ಮಾಡ್ತಾವ್ರೆ ಅಂತ ತೋರ್ಸು.
ಫ್ರೀ ಫೈರ್ ಆಡ್ತಾ ಇದೆಯಲ್ಲ, ಸುಮ್ಮನೆ ಕಡೆ ಹೋಗೋ. ಏ ನೂತರ ಆಡ್ಬೇಡ ನೀನು. ಹದಿನೈದು.
ಸೌತೆಕಾಯಿ ಎಷ್ಟು ಸೌತೆಕಾಯಿ
ಸೌತೆಕಾಯಿ ಬೇಡವಾ?
ಆಮೇಲೆ ಚೆನ್ನಾಗೈತೆ.
ಇಲ್ಲಿಡು, ಇದ್ರ ಮೇಲೆ.
ಸೌತೆಕಾಯಿ.
ಅಲ್ವಾ?
ಕಬಾಬ ಎಲ್ಲ ಪೀಸ್ಗಳು ಚೆನ್ನಾಗ್ಬೇಕಂತ ಹಾಕು.
ಹ್ಮ್ ಪೀಸ್ ಚೆನ್ನಾಗವಲ್ಲ.
ನನ್ನ ತಟ್ಟೆಗೆ ಒಂದು ಇಲ್ಲ ಇತ್ತು ನನ್ನ ತಟ್ಟೆ ಅದನ್ನ ಅದು ಹಾಕಿದ್ ನಾನು, ಅದು ಹಾಕಿ ಕೂತಿದ್ದೆ ನಾನು.
ಅವ್ನು ಬಂದು ನೋಡ, ಅವ್ನು ಬಂದಿದ್ದೆ ಅದೇ ಎತ್ಕೊಂಡಿದ್ದು
ಯಾವ್ದು ಇಲ್ಲ.
ಕಬಾಬ್ ಆ ತಟ್ಟೆ.
ಈ ಬಿಸಿ ತಿನ್ಬಿಟ್ಟು ಕೋಲ್ಡ್ ತಿನ್ಬಿಟ್ರೆ ಗಂಟ್ಲ ಬಂದ್ಬಿಡ್ತಾರೆ.
ಕೋಳಿ ತಿಂತಾ ಇದೆಯಾ?
ಹ್ಮ್
ಸಕ್ಕತ್ತಾಗಿ ಬಂದೈತೆ.
ಚೆನ್ನಾಯ್ತಾ?
ಹಾ,
ಮಸಾಲೆ ಪೌಡ್ರುಗಳು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರೋದೇನೋ.
ನ್ಯಾಚುರಲ್ ಆಗೇ ಚೆನ್ನಾಗಿತ್ತು. ಏನು ಹಾಕ್ತಾನೆ ಚೆನ್ನಾಗಿದೆ.
ಬಂದಿಲ್ಲ ಬಂದಿಲ್ಲ
ಹ್ಮ್
ಚೆನ್ನಾಯ್ತಾ? ನೀವು ಹೇಳಿದ್ರೆ ಚೆನ್ನಾಗೈತೆ ಅಂತ. ಬಿರಿಯಾನಿ ಬಿರಿಯಾನಿ ಪರ್ಫೆಕ್ಟ್ ಟೇಸ್ಟ್ ಹೇಳ್ತೀಯ ನೀನು ಅಂತ.
ಚೆನ್ನಾಗೈತೆ, ಸಕ್ಕತ್ತಾಗೈತೆ.
ಹಂಗಾರೆ ನಾವೆಲ್ಲ ಸುಮ್ಮನೆ ಕಸ ಬಿಸಿ ತಿಂತೀವಿ.
ಇಲ್ಲ, ಆದ್ರೂ ಓಹೋ ಸುಮ್ಮನೆ ಚೆನ್ನಾಗಿದ್ರು ಚೆನ್ನಾ ಸುಮ್ಮನೆ ಚೆನ್ನಾಗ ಚೆನ್ನಾಗಿದ್ರು ಚೆನ್ನಾಗದೆ ಅಂತೀರಿ.
ಟೇಸ್ಟ್ ನಂಗೆ ಜಾಸ್ತಿ ಗೊತ್ತಿರೋದು ಅಂತ. ನಾನ್ ಚೆನ್ನಾಗಿಲ್ಲ, ನೀನ್ ಚೆನ್ನಾಗೈತೇನಲ್ಲ ಯಾವತ್ತು ನಿಂಗ.
ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳ ಹೇಳ್ತಾಳೆ ಅದೊಂದು. ಆಮೇಲಿಂದ ಸ್ವಲ್ಪ ಚೆನ್ನಾಗಿದ್ದು ಜಾಸ್ತಿ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗೈತೆ, ತುಂಬಾ ಚೆನ್ನಾಗಿಲ್ಲ ಅಂತಾಳೆ.
ಅದನ್ನು ಹೇಳ್ತೀನಿ. ಹ್ಮ್.
ಏನು ಗೊತ್ತಾ ಫ್ಯಾಮ್, ಈಗ ತಿಂಡಿ ಕೆಲಸ ಎಲ್ಲ ಮುಗೀತು. ತಿಂಡಿ ಎಲ್ಲ ತಿಂದು ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನಾಗಿ ಒಂದು ರೌಂಡ್ ನಿದ್ದೆ ಕೂಡ ಆಯಿತು. ಇವಾಗ ಬಂದು ಸಾಂಬಾರು ರೆಡಿ ಮಾಡ್ತಾ ಇದ್ದೀವಿ. ಸಾಂಬಾರು ಏನು ಅಂತ ಅಂದರೆ fish ತೊಗೊಬಂದವ್ರೆ, fish ಸಾಂಬಾರ್ ಆ್ಯಂಡ್ ಅದ್ರ ಜೊತೆಗೆ fish ಕಬಾಬ್ ಕೂಡ ರೆಡಿ ಮಾಡಬೇಕು. ಇನ್ನೇನು ನಿಮಗೆ ಮಾಡ್ಕೊಂಡು ತಿನ್ನೋದೇ ಕೆಲಸ ಅಂತ ಕೇಳ್ಬಿಡಿ.
ಏ ಅದೆಂತ
ಆಗಲೇ ಹೇಳಿದ್ನಲ್ಲ, ಅಕ್ಕ ಅಮ್ಮ ಎಲ್ಲ ಬರ್ತಾರೆ ಅಂತ.
ಬಂದಿದ್ದಾರೆ ಕಮ್ಮರು.
ನಮ್ಮ ಅಕ್ಕ ಕೂಡ ಬಂದ್ಲು. ಹಾಯ್ ಫ್ರೆಂಡ್ಸ್ ಅನ್ನು, ಹಾಯ್ ಫ್ರೆಂಡ್ಸ್ ಅನ್ನಕ್ಕ ನಗಾಡ್ತಾರೆ ಕಷ್ಟ ಪಾಪ ನಗಾಡ್ತಾರೆ, ಹತ್ರಕ್ಕೆ ಬೇರೆ ತಗೋಗಿಡಿತಾರಲ್ಲ ಅಂತ.
ಬಾಯ್.
ಆ್ಯಂಡ್ ನಮ್ಮ ಮಮ್ಮಿ ಜಾನ್ ಕೂಡ ಬಂದ್ರು. ಆಯ್ ಮೇಡಮ್ಮ, ಆಯ್ ಬಾಯ್ ಬಿಟ್ಟು ಆಯ್ ಮಾಡಕ್ಕೂ ಏನಮ್ಮ ಅಮ್ಮಂಗೂ ಮಗಳಿಗೂ ಒಳ್ಳೆ.
ಹಾಯ್.
ನಮ್ಮ ಅಮ್ಮಂಗೆ ಲಿಫ್ಟಿಗೆ ಹಾಕ್ತೆ ನೋಡಿ.
ರೇ
ಇರಿ ತೆಗೆಯವ, ತೋರಿಸ್ತೀನಿ ತೆಗೆಯವ.
ತೆಗಿ.
ನೋಡಮ್ಮ ಇಲ್ಲಿ ನಾನು ಹಾಕೊಳ್ಳಿಲ್ವಮ್ಮ? ನಾನು ಹಾಕೊಂಡೆ ತಾನೆ.
ನೀನು ಹಾಕೋ, ನಮಗೆ ಬೇಡ.
ನಮ್ಮಮ್ಮ ಈ ಫೋನ್ ತಕ ಹೋಗೋ ತನಕ ಕೈನೇ ತೆಗೀಕಿಲ್ಲ.
ಅತ್ತ
ಬಿಸ್ಕೆಟ್ ಬೇಡ ನಿಂಗೆ?
ಇವರಿಬ್ರು ಒಳಗೆ ಆಟ ಆಡ್ತವ್ರೆ. ನನ್ನ ಮಗಳು ಅವ್ರ ಫ್ರೆಂಡ್ ಬಂದವ್ರೆ, ರೂಮಲ್ಲಿ ಕೂತ್ಕೊಂಡು ಮಾತಾಡ್ತವಳೆ. ಆ್ಯಂಡ್ ನನ್ನ ಚಿಕ್ಕ ಮಗ ಬಂದು ನೋಡಿ ರೋಡಲ್ಲಿ ಗಾಡಿ ಓಡಾಡಲ್ವಾ, ಅವನ ಫ್ರೆಂಡ್ಸ್ನ ಕರ್ಕೊಬಂದು ನೆಟ್ ಕಟ್ಕೊಂಡು ಆಟ ಆಡ್ತವನೆ. ಗಾಡಿ ವೆಹಿಕಲ್ಸ್ಗಳು ಓಡಾಡಿದ್ರೆ ಬೈತಾರೆ ಪಾಪ ಸುಮ್ಮನೆ. ಹಾಂ, ಏನಂದೆ? ಹೋಗು, ನೆಟ್ ಕಟ್ಕ ಆಟ ಆಡ್ತವನೆ, ಆಟ ಆಡೋಗು ಆಚೆಲಿ.
ಏನದ್ದು?
ಏನದು ಬಿಡು, ಕ್ಯಾಪ್ ಯಾಕೆ ಹಾಕ್ತೀಯ?
ಕ್ರಿಸ್ಪಿ ಕ್ರಿಸ್ಪಿ
ಒಂದು ಫೋಟೋ ತೆಗಿ.
ಹಾ,
ಕ್ರಿಸ್ಪಿ. ನಾವಿಬ್ರು ನಾವಿಬ್ರುನಾ
ನಿಂಗೆ ಎಸಿ ಅದು ಆಡು ಕಿಶನ ಆಡು.
ಆರಲ್ಲ ಆದ್ರೆ ಗಾಳಿ ಬೇಕಾದಕ್ಕೆ ನಾವಿಬ್ರು ಆಟದಕ್ಕೆ.
ಅವನೊಬ್ಬ ಆಟ ಆಡಕ್ಕೆ, ಅವನೊಬ್ಬ ಆಟ ಆಡಕ್ಕೆ.
ಆಗೆಲ ಎಲ್ಲಯ್ಯೋ
ಇಲ್ಲ, ನನ್ನ ಫ್ರೆಂಡ್ ಅವನೇ.
ತಿಳಿಸುವೆಲ ಎಲ್ಲಯ್ಯೋ.
ಆಡು ಗೊಂಬೆ ಗೊಂಬೆ.
ರುಪಿ ಹೇಳವ, ಹಾಡು ಹೇಳವ ಅದು.
ಅವನ ಆಡೋದ್ ಚೆನ್ನಾಗ್ ಬರ್ತದ ಇಲ್ವ? ಅವಳು ಕಲ್ತ್ಕ ಆಡ್ತಾಳಲ್ಲ ಅವಳಿಗೆ.
ಆಡ್ಬಿಡು ಮಗ್ನೇದು ಒಂದ್ಸತಿ. ನಾನೇ ಆಡ್ದೆ, ನೀನು ಆಡು.
ನೀನ್ ಆಡೋ ಒಂದ್ಸರಿ ಕೇಳ್ತೀನಿ.
ನೀನೇ ತಾನೇ ಅದ್ ನಮ್ಗೆ ಹೇಳ್ಕೊಟ್ಟಿದ್ದು. ಹೇಳು.
ನೀವೇ
ನೀನು ಹೇಳು ಅದ.
ಸಾಂಗ್ ಹೇಳ್ಕೊಟ್ಟಿದ್ದು.
ನೀನ್ ತಾನೇ ಹೇಳು ಸಾಂಗ.
ಸಾಂಗು
ದೂರದಲ್ಲಿ ನಿಂತ್ಕೊಂಡಿಯ, ಅಷ್ಟು ದೂರದಲ್ಲಿ ಯಾಕೆ
ಸಾಂಗ್ ಹೇಳ್ಕೊಟ್ಟಿದ್ದು.
ಹೇಳು.
ನಿಂತಿದೀಯ?
ಅದ್ ಹೆಂಗೆ ಹೇಳು ಒಂದ್ಸತಿ ಹೇಳ. ಕಿಶೋ, ಕೈ ಕಾಲು ಮುಖ ತೊಳಿ, ಊಟ ಕೊಡ್ತೀನಿ.
ಬಿರಿಯಾನಿ.
ಮರಿಕ್ ತೊಗೊಂಡ್ ಬಿರಿಯಾನಿ
ಮಗಿ
ಆಯ್ತಲ್ಲ ಬಸ್ಸಿ.
ಅಣ್ಣ ದೂರ ಹೋಗಲ್ಲ, ಅದೇ ಹುಳ ಐತೆ.
ಗ್ಯಾಸು ಬೇಕು, ಬೇಕು
ಬಿಡು, ಅವ್ರು ತಿಂತದೆ ಮಗಿ ಕೊಡು. ಅವ್ನು ಅನ್ನ ತಿಂತಾನ.
ಎರೆ ಹುಳ ಅಲ್ಲ, ಇರ್ಬೆ.
ಇರುವೆ ಐತೆ.
ತಿನ್ಕೊಂಡು ಆಮೇಲೆ ಅನ್ನ ಸರಿ ತಾನೇ.
ಲಾ ಎಲ ಎಲುಲಯೋ. ಓ ಹೇಳು, ನೀ ಹೇಳು.
ಟೈಮ್ ಬಿದ್ದುಬಿಟ್ಟಿ ಆಮೇಲೆ ವಿಡಿಯೋ ಮಾಡೋ ಬರ್ದಲ್ಲಿ ಎಲ್ಲ ಎಣ್ಣೆ ಹಾಕಿಸ್ಕೋಬೇಕು ಇವಾಗ. ಎಣ್ಣೆ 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 ಐತೆ, ಎಣ್ಣೆ ಐತೆ ಹಿಂದೆಗಡೆ. ಈ ಕಡೆ ತಿರುಗೋ, ಈ ಕಡೆ ತಿರುಗೋ.
ನೇ ನೇರವಾಗಿ ದರೋಡೆ ಮಾಡ್ಕೊಂಬಲ್ಲ, ಇಂಡೈರೆಕ್ಟ್ ದರೋಡೆ ಮಾಡೋದು ಅಂತಾರದ್ನ.
ಎಣ್ಣ
ಒಂದ್ ದಿವ್ಸಕ್ಕೆ
ನಾವಿಬ್ರು ತಿನ್ನಮ್ಮ.
ವಿಡಿಯೋ ವಿಡಿಯೋ ವಿಡಿಯೋ
ಫೈನಾನ್ಸರು,
ಏ, ನಾವಿಬ್ರು ನಾವಿಬ್ರು ತಿನ್ನಮ್ಮ.
ಒಂದ್ ದಿವ್ಸಕ್ಕೆ ಫೈನಾನ್ಸರ್ ಒಂದು ಒಂದೂವರೆ ಸಾವಿರಕ್ಕೆ ಐನೂರು ರೂಪಾಯಿ ಬಡ್ಡಿ ಅಂತಾರೆ. ಒಂದ್ ದಿನ ಸುತ್ತ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಅದು ನಮ್ಮ ಫೈನಾನ್ಸ್ ಅಂತಾರ, ದರೋಡೆ ಅಂತಾರೆ.
ಎಲ್ಲ ಪೂರ್ತಿ ಕೈ ಎಣ್ಣೆನೆ ಹಚ್ಚಿಸ್ಕೊತಾ ಇದೀಯಾ?
ಕಿಶನ್ ಏನ್ ತಂದಿರ?
ಕೈ ಎಣ್ಣೆ ತಂದೋಳೆ ಹಚ್ಕೋಬೇಕು, ಹಿಂಗೂ ಹಚ್ಕೋಬೇಕಾ?
ಇಕ್ಕಳ.
ಕೊಪ್ರಣ
ಬಿಡು ಹಾಕೋ.
ನತ್ತಿಗೆ ಹಾಕು, ಕೂದ್ಲಿಗೆ ಹಾಕ್ತಾ ಸಿಕ್ಕಿಲ್ಲ ನನಗೆ.
ಏ ಕಿಶನ್ ಕೊಡ ಈಗ.
ಅವ್ರೇನ್ ಮಾಡ್ತಾ ಇದಾರು?
ಕೊಡಪ್ಪ ಕಿ- ಏ, ಖುಷಿ ಕೊಡಪ್ಪ.
ಚಿಪ್ಸ್ ಎಲ್ಲ ತಿನ್ಕೊಂಡ್ರ? ಆ ಕಡೆ ತೋರ್ಸು.
ಹಾ, ಒಂದೇ ಒಂದು ನಿಮಿಷ ತಿಂದು ಗಬಾಸುರ.
ಚಿಪ್ಸ್ ಎಲ್ಲ ತಿನ್ಕೊಂಡ್ರು ಕಣಮ್ಮ.
ರಾಕ್ಷಸರು ನಮ್ಮ ಮನೆ ರಾಕ್ಷಸರು ಇವರು ಮೂವರು ಮಂದಿ.
ಏ, ನಮ್ಮ ಅಣ್ಣನ್ ಫಿಶ್ ಕೊಡು.
ನಾನು ಯಾವನೇನು
ಫಿಶ್ ನಮ್ಮ ಅಣ್ಣಂದು.
ಹಲೋ ನಡಿ.
ಪಾಪ ದೂರದಲ್ಲಿ ನಿಂತ್ಕೊಂಡು ಸೆಲ್ಫಿ ಇಡಿ ಮತ್ತೆ. ಹಂಗೆ ಎಲ್ರಿಗೂ ಒಂದ್ ಸೆಲ್ಫಿ.
ಏನಾರು ಗೇಮ್ ಮಾಡದ?
ಬಾ.
ಶಾಲೆ ಕಾಣಿಸ್ತಾ ಇಲ್ಲ.
ಅಲ್ಲಿ ಅವ್ನು ನಿನ್ನ ಹತ್ರ ಕೂರ್ಸ್ಕೋ ಸರಿ. ಫೋಟೋ ಪರ್ಫೆಕ್ಟ್ ಆಗಿ ಇಟ್ಕೊಂಡ್ ತೆಗಿ.
ಹ್ಮ್ ತೆಗಿ ಈಗ.
ಹಾ ಹಾ ಹಾ.
ಕೊಡು, ಕಾಫಿ ಕೊಡು.
ಹಾ, ಒಳ್ಳೆ ಒಳ್ಳೆ.
ಈ ಕ್ಯಾನ್ಸಲ್ ವಿಡಿಯೋ ಮಾಡಿಕ್ಕಿಲ್ಲ. Mummy is hurt.
ನಾನು ಹೇರ್ ಕಟ್
ನೋಡು, ಸಾಂಬಾರ್ ಸೊಪ್ಪು ಎಷ್ಟು ಚೆನ್ನಾಗಿದೆ.
ಏನ?
ನಮ್ದು ಇಂಥದಲ್ಲ ಅಕ್ಕ, ಮೇಲ್ಗಡೆ ಮುಳ್ ಬರಲ್ವಲ್ಲ, ಬರೀ ಹಂಗೆ ಬರ್ತದಲ್ಲ ಎಲ್ಲ.
ಅಲ್ಲಿ
ಆ ಥರದ್ದು ಚೆನ್ನಾಗಿ ಬಂದವೆ, ಬರೀ ಮುಚ್ಚು ತುಡಿ ಚುಚ್ಕೊಂಡು
ನಮ್ಮ ಮನೆ ಸೊಪ್ಪು ಚೆನ್ನಾಗಿ ಬರ್ತದೆ.
ಯಾರು
ನೀನೊಬ್ಬ ಹಾಕಿದ್ದೆ.
ಊಟನೂ ಮಾಡಿಲ್ಲ.
ಮಾಡ್ದ.
ನೀನಲ್ಲೆಲ್ಲ ಹುಡುಕ್.
ಅಕ್ಕ ತಗೋ, ಕೂದಲು ತೆಗ್ದ್ಬಿಟ್ಟು ಕೊಡಿ. ನಾನೇ ತೆಗಿಲ್ಲ.
ಜಗಳ ಹಾಕೊಂಡ್ರೆ ಎರಡು ದಿನಕ್ಕೆ ಸರಿ ಹೋಗ್ಬೇಕಂತ ಏನಕ್ಕೆ?
ಎರಡು ದಿನಕ್ಕೆ ಸರಿ.
ನಮ್ಮನೇಲಿ ಗೊತ್ತಾ, ನಾಲ್ಕೈದು ಬರ್ತವೆ.
ಹೋಗಕ್ಕಾದ್ರೂ ಜಗಳ ತಾಳೆ.
ಮೂರು.
ನಂದಂತೂ ಹಸಿ ಕೂದಲು ಉದುರ್ತಾ ಇಲ್ಲ ಹಾಳದ್ರಿ. ಏನ್ ಮುಳ್ ಮುಳ್ ತಿಂದ?
ಗುಬ್ಬಿ, ಅಲ್ಲ ಅದ್ ಆ ಟಮಾಟೆ ಹಣ್ಣು ಕಿತ್ಕೊಂಡ್ ಅಲ್ಲೇ ಬಿಟ್ರೆ ಕರ್ಗೋಯ್ತದೆ.
ಮುಳ್ಳೆ ತಿಂದ್ಬಿಟ್ಟಾರ ಕಣಮ್ಮ.
ಏಯ್ ಅತ್ತಗಾರಿ ಎಸಿ ಏ ಅವೇ ಮಿಕ್ಕ ತಿನ್ನೋದ್ ಬೇಡ ಮನ್ಸು.
ಎಸ್ ಬಿಡವ, ಪೂರ್ತಿ ಅದನ್ನೇ ತೆಗ್ದು ಎಸ್ ಬಿಡು ಗುಬ್ಬಿ, ಅದನ್ನೇ ತೆಗ್ದು ಎಸ್ ಬಿಡು.
ಅಯ್ಯೋ, ಕೈ ತೊಳಿ ಹೋಗು ಮನೆಯೇ. ಚೆನ್ನಾಗದೆ ಕಣ್ ತಿನ್ನು.
ಅದು ಚೆನ್ನಾಗದೆ, ಅದು ಹಂಗೇನೆ, ಅದ್ ಮೀನ್ ಬರೋದಂಗೆ ಒಳಗೆ.
ನೀನ್ ತಿಂದ ಕತ್ತೆ ಬಲ ಕೈ ತೊಳಿವಲ್ಲ.
ಇಲ್ಲ ಕಾಫಿ.
ಮತ್ತ ಮುರ ಮುರ ಮತ್ತು ಬಾಟ ಆಡ್ತವೆ.
ಕತ್ತೆ ಬಲ ಕುದುರೆ ಜುಟ್ಟು.
ತಿನ್ನು.
ಏನು ಹ್ಮ್ ಯಾಕಂಗ್ ಕೆರ್ ಕೆರ್ ಕೆರ್ಕೊಂಡ ಕಡ್ದದ?
ಏನು?
ಕೆರ್ಕಂಡ ಕಡ್ದದ ಅಂತೆ.
No double meaning, only single meaning ಅದು.
ಅದ್ರಲ್ಲಿ ಡಬಲ್ ಮೀನಿಂಗ್ ಏನು ಇಲ್ಲ.
ಇಲ್ಲೆಲ್ಲ ನೋಡಿ ಏನೋ ದಪ್ಪ ಐತವೆ.
ಓ, ಮೈ ಮೇಲೆ ಹಾಕ್ತಿರಲ್ಲ ಕಿಸನು, ನಿಮ್ಗೆ ಕಣ್ ಕಾಣಿಕಿಲ್ಲ ಅಂತ ಎಲ್ಲಂದ್ರಲ್ಲಿ ಬಿಸಾಕ್ತಿರಲ್ಲ. ಈತ ಜಾಸ್ತಿ ಒದ್ದ ಆಚೆ ಗೊಡ್ಸಿ ಇದ ಕಚರ ಗಂಡ್ಸ.
ಕಿಸನ ಅಲ್ಲೊಂದ್ ಜಗ್ಗಲ್ಲಿ ಸನಿ ಇಲ್ಲಿಂದಲೂ ಗಾಯ ಆಗವ ಅಂತ ನಿಂಗೆ ಎಲ್ಲೂ ಹಸಿಗುಳ್ಳೆ ಇಲ್ಲ.
ಇವಾಗ ಆಲ್ರೆಡಿ ಟೈಮ್ ಬಂದು ಸಂಜೆ ಆಗೈತೆ. ಸ್ನ್ಯಾಕ್ಸ್ ರೆಡಿ ಮಾಡ್ತಾ ಇದೀವಿ ಅಂತ ಅನ್ಕೋಬೇಡಿ.
ಈಗ ತಾನೇ ಆಚೆ ಕುತ್ಕೊಂಡು ಕುಡ್ದು
ಈಗ ತಾನೇ ಆಚೆ ಕುಡ್ಕೊಂಡು ತಿನ್ಕೊ ಬಂದಿದೀವಿ. ಇವಾಗ ಬಂದು ಟೊಮೆಟೊ ಖಾರ ರೊಟ್ಟಿ ಜೊತೆಗೆಲ್ಲ ತುಂಬ ಚೆನ್ನಾಗಿರ್ತದೆ. ನಮ್ಮ ಅಕ್ಕ ಅದನ್ನ ಸಖತ್ತಾಗಿ ಮಾಡ್ತಾಳೆ. ಹಂಗಾಗಿ ಇಲ್ಲೇ ನಮ್ಮ ಗಿಡದಲ್ಲಿ ಒಂದೆರಡು ಗಿಡ ಟೊಮೆಟೊ ಗಿಡ ಬಿಟ್ಟಿತ್ತು, ಅದ್ರಲ್ಲಿ ಟೊಮೆಟೊ ಕಾಯಿ ಇದ್ವಲ್ಲ ಮಾಡಕ್ಕ ಅಂತ ಹೇಳ್ದೆ, ಮಾಡ್ಕೊಡ್ತಾಳೆ. ಟೊಮೆಟೊ ಕಾಯಿ ಖಾರ ರೆಡಿ ಆಗ್ತಾ ಇದೆ ಈಗ ನಮ್ಮ ಮನೆಯಲ್ಲಿ. ನೋಡಿ ಫ್ಯಾಮ್, ಇದು ಸದ್ಯಕ್ಕೆ ನಮ್ಮ ಪ್ರಪಂಚ. ಪ್ರಪಂಚ ಯಾವ್ಯಾವ ರೀತಿನಲ್ಲಿ ಮುಳುಗೋಗಿದೆ ನೋಡಿ, ಯಾವ್ಯಾವ ರೀತಿನಲ್ಲಿ ಮುಳುಗೋಗಿದೆ, ಯಾವ್ಯಾವ ಕಾರಣಕ್ಕೆ ಮುಳುಗೋಗಿದೆ ಅಂತ ನೋಡಿ. ಹೊಡೀರಿ ಚಪ್ಪಾಳೆ. ಅವಳು ಇನ್ಸ್ಟಾಗ್ರಾಮಲ್ಲಿ ಜುವೆಲರಿ ಶಾಪ್ ಓಪನ್ ಮಾಡ್ಕೊಂಡು ಗೋಲ್ಡ್ ಜುವೆಲರಿ ಕಲೆಕ್ಷನ್ನ ಸರ್ಚ್ ಮಾಡ್ತಾವಳೆ. ಇದು ಇವಳ ಪ್ರಪಂಚ. ಆ್ಯಂಡ್ ನನ್ನ ಮಗಳು ಪ್ರಪಂಚಕ್ಕೆ ಬಂದರೆ ಎಲ್ಲೆಲ್ಲಿ ಕಾಮಿಡಿ ಸಿಗ್ತದೆ, ಎಲ್ಲೆಲ್ಲಿ ಕಾಮಿಡಿ ನೋಡ್ಕೊಂಡು ನಗ್ಬೋದು. ಇದು ಅವಳ ಪ್ರಪಂಚ. ಇದಕ್ಕೀಗ ಪ್ರಪಂಚದ ಮೇಲೆ ನಿಗ್ವೇ ಇಲ್ಲ. ಅಲ್ಲಿ ಟಿ ವಿ ಗೊಂಬೆ ಓಡ್ತೈತೆ, ಗೊಂಬೆ ನೋಡ್ತವನೆ, ಆದ್ರೂ ಅದ್ರೊಳಗೆ ಅವನು ಅವನದೊಂದು ಪ್ರಪಂಚ ಹುಟ್ಟಿಸ್ಕೊಂಡವನೆ. ಇಲ್ಲಿಗೆ ಬಂದ್ರೆ ನೋಡಿ, ಇದು ನನ್ನ ಮಕ್ಳು ಪ್ರಪಂಚ.
ಸ್ವಲ್ಪ ಎದ್ದೇಳು.
ಈ ರೀತಿನಲ್ಲಿ ಈಗ ಸ ಈ ರೀತಿನಲ್ಲಿ ಈಗ ಸದ್ಯಕ್ಕೆ ನಮ್ಮ ಮನೆ ಒಂದು ಪ್ರಪಂಚ ನಡೀತೈತೆ.
ಕಿಶನ್, ನಾನು ಹೆಂಗೋ
ಇದ್ರ ಮಧ್ಯದಲ್ಲಿ ಕಳ್ದೋಗಿರೋದು ಮಾತ್ರ ನಮ್ಮಮ್ಮ. ಟಿವಿ ನೋಡಕ್ಕೆ ಟಿವಿಲಿ ಅವ್ರ ಮೊಮ್ಮಕ್ಳು ಏನು ಹಾಕೊಟ್ಟಿಲ್ಲ, ಗೊಂಬೆ ಹಾಕೊಂಡವ್ರೆ. ನಾನು ನಮ್ಮ ಅಕ್ಕ ಸ್ವಲ್ಪ ಅಡ್ಗೆ ಮನೇಲಿ ಬ್ಯುಸಿ ಇದ್ದಿದ್ರಿಂದ ನಮ್ಮ ಅಮ್ಮನ ಜೊತೆ ಮಾತಾಡಕ್ಕೆ ಯಾರು ಇಲ್ಲ ಕಂಪ್ನಿ. ಬಮ್ಮ ಆಚೆಗೆ ಹೋಗವ, ಆಚೆಗೆ ಹೋಗವ ಬಮ್ಮ.
ಏ ಅವ್ರ ಮನೆಗೆ ಹೋಗೋದ್ ನಡೀರಿ, ನೋಡ್ಕೊಬರ ನೋಡ್ಕೊಬರ.
ಓ ಅಲ್ವಾ, ಬನ್ನಿ ಹೋಗ್ಬಿಟ್ಟು ಬಂದ್ಬಿಡದ. ಅಕ್ಕ ಹೆಂಗ ಅನಿಸ್ತೈತೆ ಈ ಪ್ರಪಂಚ ನೋಡಿ? ಅಲ್ಲೊಂದ್ ಪ್ರಪಂಚ, ಇಲ್ಲೊಂದ್ ಪ್ರಪಂಚ, ಈ ಪ್ರಪಂಚದ ಮಧ್ಯೆ ಇರಕ್ಕಾಗದೆ ಅಲ್ಲೊಂದ್ ಪ್ರಪಂಚ.
ಇದೊಂದೇ ಕುಶಲಾಗಿ ಟಿವಿಯೇ ಓಡ್ತದೆ,
ಟಿವಿ ಓಡ್ತಾ ಇದೆ, ಅದ್ರ ಪಾಡ್ಗದು ಏನೋ ಮಾತಾಡ್ತಾ ಇದೆ ಗೊಣ ಗೊಣ ಅಂತ.
ಟಿವಿನೂ ನೋಡ್ದಂಗೆ.
ಹ್ಞೂ, ಅದಕ್ಕೇನಾರ ಬೀನ್ ಬ್ಯಾಗ್ ಹಾಕಿ ಎಳೆದು ಬಿಟ್ರೆ ಸೊರ್ನ ಎಲ್ಲ ಮನ್ ತುಂಬ ಅಂಟ್ಕೊಬಿಡ್ತವೆ. ಕೊಡಿಲಿ, ತಮಾಸೆ ಮಾಡ್ಬೇಡ ಈ ವಿಷಯದಲ್ಲಿ ನೀನು. ಕೊಡಲ್ಲ ಕೊಡಲ್ಲ, ಇದ್ರೊಳಗೆ ಏಟ್ ಕೊಡ್ತೀನಿ ಬೇಕಿದ್ರೆ.
ಅಲ್ಲ ಕಣಮ್ಮ, ಅವ್ರು ನೋಡ್ತಾನೆ ಅಂತ ಅದನ್ನೇ ನೋಡ್ತಾ ಕೂತಿದ್ದೀರಲ್ಲಮ್ಮ.
ನಡಿ ಅಲ್ಗಂತೆಲ್ಲ ಹೋಗ್ಬಿಟ್ಟು ಬಂದ್ಬಿಡದ.
ಬನ್ನಿ ಹೋಗ್ಬರ್ರಿ.
ಓಕೆ ಫ್ಯಾಮ್, ಸಿಗ್ತೀನಿ. ಇವಾಗ ಸ್ವಲ್ಪ ಹೊರಗಡೆ ಹೋಗೋದೈತೆ. ನಾನು, ಅಮ್ಮ, ತಂಗಿ, ಅಕ್ಕ ಹೋಗ್ಬಿಟ್ಟು ಬರೋಣ. ಆ ಖಾರ ಆಫ್ ಮಾಡ್ದ ಅಕ್ಕ? ಅಕ್ಕ ಎಂಥದ್ದು ಸುಮ್ ಕೂತ್ಕೋ. ಆ್ಯಂಡ್ ಖಾರ ಇನ್ನೇನು ರೆಡಿ ಆಗ್ಲಿಕ್ಕೆ ಬಂದಿದೆ. ಟೊಮೆಟೊ ಖಾರ
ಹಣ್ಣು ತೋರ್ಸೋಣ ಎಷ್ಟು ಅಂತ.
ನೋಡಿಲಿ. ಹ್ಞೂ ಮೇಲೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ. ಹಂಗಾದರೆ ಸೂಪರ್ ಆಗಿರುವಂಥ ಟೊಮೆಟೊ ಖಾರ ರೆಡಿ ಅಂತ ಹೇಳ್ಬೋದು. ಇದನ್ನ ಈಗ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ನನಗೆ ಬಾಯಲ್ಲಿ ನೀರು ಬತ್ತೈತೆ, ಮಾತಾಡೋಕ್ಕೂ ಆಯ್ತಲ್ಲ. ಅದು ಬಿಟ್ಟು ಅಂತ ಅಂದರೆ ರೊಟ್ಟಿ ರೊಟ್ಟಿ ಜೊತೆ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು ರೊಟ್ಟಿ ತಿನ್ನೋಕ್ಕೆ.
ಅಕ್ಕಿ ರೊಟ್ಟಿ, ಮೊಸರು, ಕ ಟೊಮೊಟೊ ಚಟ್ನಿ.
ಅಕ್ಕಿ ರೊಟ್ಟಿ ಹ್ಞೂ ಹಾಕೊಂಡು ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಆ ರೀತಿನಲ್ಲಿರುತ್ತೆ ಟೇಸ್ಟು. ನಡೀರಿ ಇವಾಗ ಹೋಗೋಣ. ಗ್ಯಾಸ್ ಆಫ್ ಮಾಡ್ಬಿಟ್ಟು ಹೋಗ್ಬೇಕು, ಮರ್ತ್ಕೊಳ್ದ.
ನಾಳೆ ಸ್ಕೂಲ್ ಇರ್ಬೇಕು.
ನಾನು ಒಬ್ಳೆ, ನೀನು ಹಾಕಿದ್ದಾನೆ?
ನಾನು ಆಗೊಂದು ಹದಿನೈದು ದಿನ ಆಯ್ತು.
ಓ, ನಾನು ಒಬ್ಳೆ ಹಂಗಾರೆ ಬಾಕಿ ಇರೋದಿನ್ನು.
ನನ್ನ ಧನುರ್ಮಾಸ ಹದಿನಾರನೇ ತಾರೀಕು ಆಗಿದ್ದು, ಹದಿನಾರನೇ
ನನಗೆ ಹಬ್ಬಕ್ಕೆ ಈ ಸಾರಿ ಬಾಯ್ ದೇವ್ರ ಮನೆ ರೆಡಿ ಮಾಡ್ಕೊಬೇಕು.
ಅಣ್ಣ ಅಣ್ಣ.
ಹದಿನಾರನೇ ತಾರೀಕು ಅಂದ್ರೆ ಇವತ್ತಿಗೆ ಇಪ್ಪತ್ತು ದಿನ ಆಯ್ತು.
ಓಯ್ ಕಿಶನ್,
ಎಲ್ಲಿತ್ತು?
ಅಲ್ಲಿ ಬಿದ್ದಿತ್ತು.
ಈಗ ಬೀಳಿಸ್ತೆ ನಾನು.
ಒಳ್ಳೆ ಕಾಡಿನ ಆಟ ಆಡ್ತೀಯ.
ಕಂಡಿಡ್ದು ಬಿಟ್ಟೆ, ಕಂಡಿಡ್ದು.
ಟ ಟ ಅಮ್ಮ ಟಾಣ ಅಣ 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 ಅಣ
ಬಾಯ್.
ಅಣ ಅಣ ಅಣ.
ಏಯ್,
ಅಲ್ಲ, ತಳ್ಳಕೈತೆ ನಮ್ಮ ಅಮ್ಮಂಗೆ ಕೈ ಮುರಿತೈತೆ ನಂದ.
ನಿನ್ ಕೈಲಿ ಇಷ್ಟೇ ಆಗೋದು ಖುಷಿ, ಹೋಗು ಸುಮ್ಮನೆ. ಹೋಗು, ಆಯ್ತು, ಹೋಗು, ಆಯ್ತು
ಇಲ್ಲ, ಇರಿ.
ಆಯ್ತು, ಅಷ್ಟೇ ಆಗೋದು.
ಬಮ್ಮ,
ಏ ಖುಷಿ ಬಿಡ.
ಖುಷಿ, ನನ್ನ ಜೊತೆ ಬಾ.
ಏ
ಬಮ್ಮ.
ಎಲ್ಲ ಹೋಗೋ.
ಹೋಗತ್ತಾಗಿ.
ಕೈ ಕೈ ಮುರಿಯಲ್ಲ.
ಮಗಿನ್ ಜೊತೆ ಹೋಗ್ಬೇಡ.
ನೋಡಲ್ಲಿ, ನಿನ್ ಜೊತೆ ಆಡ್ಲಿಲ್ಲ ಸುಮ್ನಿರು.
ಕೈ ಕೈ ಹುಷಾರು.
ಆಡ್ಲು ತಾನೆ ನಿನ್ ಜೊತೆ.
ಕೈ ಮುರಿಯಲ್ಲ.
ಆ?
ಕೈ ಮುರಿಯಲ್ಲ.
ಕೈಯಾರ ಮುರಿ, ಕಾಲಾರ ಮುರಿ, ಹೋಗತ್ತಾಗೆ.
ಏಯ್ ಗುಬ್ಬಿ ಬಾಯ್ ಕಡೆ, ಗುಬ್ಬಿ ಬಾಯ್ ಕಡೆ, ಗುಬ್ಬಿ ಬಾಯ್ ಕಡೆ.
ಏನ್ ಮಾಡೋದು?
ಕೈಯಾರ
ಯಾ ಖುಷಿ.
ತಲೆಗೆಲ್ಲ ಹೊಡೆದಿಲ್ಲ.
ಯಪ್ಪ.
ಹುಷಾರು ಹುಷಾರು.
ಅಮ್ಮಮ್ಮ ಜಿದ್ದ ಜಿದ್ದಿ ಯಾರ ಮೇಲೆ ಬಿದ್ಬಿಟ್ಟಿರಿ? ಅಲ್ಲಿ ಅಲ್ಲಿ ಅಲ್ಲಿ
ಸೋತೆ.
ನಾನಂತೂ ಬರಕ್ಕೆ ಇಲ್ಲ ಕಣಪ್ಪ.
ಕಾಣ್ತತೆ ಬನ್ನಿ.
ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ಬೋದು.
ಮಾಡು ಇಷ್ಟೇನೆ. ಏ, ಅದ್ನೇ ಹಾಕು, ಹೆಂಗೋ ಮಾಡ್ತೀವಿ ಬಂದಂಗೆ ಮಾಡು.
ಇದ್ಕು ಮಾಡ್ಬೋದು ಮಾಡಕ್ಕ.
ಬೇಡ, ಚೆನ್ನಾಗಿಲ್ಲ.
ಯಾರೇ ನೀನು ಅಲ್ಲ, ಯಾರೋ ನೀನು.
ಐ ಸಡಗ.
ನನ್ ಬಟ್ಟೆಗೆ ನಾನ್ ಡ್ಯಾನ್ಸ್ ಮಾಡ್ಬೇಕು.
ಹೋಗಲು ಮಮ್ಮಿಗೆಲ್ಲ ಮಾಡೋದು.
ತಲೆ ಐತಾ?
ಅಡ್ಗೆಲ್ಲ ಮಾಡ್ತೀವಿ.
ಅಮ್ಮ ಅಮ್- ಅಮ್ಮ ನಂಗೆ ಹೊಡಿತಾನ.
ತೋರ್ಸಿತ್ತೆ ತೋರ್ಸಿತ್ತೆ. ಇಡಿ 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 ಇಡಿ.
ಅಮ್ಮ ಮಾ ಹೊಡಿತಾನ ಬರ್ಬಿಟ್ಟ ಅವನು. ಬಂದ್ಬಿಟ್ಟು ಇಲ್ಲಿ ಕೂತ್ಬಿಟ್ಟು ಕೂತ್ಬಿಟ್ಟು ಹೋಯ್ತವಲೆ.
ಏನೇನೋ ಮಾಡೋ ಆಸೆ, ಏನೇನೋ ಮಾಡೋ ಆಸೆ, ಯಾವಾಗ ಸರಿ ಹೋಗ್ತಾನೆ. ಏ, ಅದು ತಂಗಾಳಿಗೂ ತಂಗಾಳಿಗೆನೆ ಸವರಿ ಹೋಗ್ತಾನೆ.
ಶೀಲಮ್ಮ ಬಂದ್ಬಿಟ್ಟು ಗೊತ್ಬಿಟ್ಟು ಹೋಯ್ತನ್ಕಮ್ಮ.
ಇಲ್ಲ, ಇದನ್ನೇ ಹಾಕು.
ನನ್ನ ಹುಡುಗ.
ಆಮೇಲೆ
ಎಲ್ಲ ಬಿಡಿಲಿ. ಏ ಬಿಡ್ರ. ಬಿಡು.
ಹೇಳಿ ನೀವು ಯಾರು?
ಯಾಕ?
ಏನಿಂದ?
ಹೋಗು, ಮೆಸೇಜ್ ಹೋಗಿ ಹೋಗ್ಬಿಡವ.
ಮುಂದೆ.
ಹೋಗ, ಫೋನ್ ಸ್ವಲ್ಪ ತಿನ್ಕೊಂಡು.
ಬನ್ನಿ, ಗೊಂಬೆ ಗೊಂಬೆ ಕೊಡ್ತೀನಿ ಬನ್ನಿ.
ಕಿಶನ್, ಕಿಶನ್, ಹೋಗು ಹೋಗು.
ಆಶ್ಚರ್ಯವೋ
ನಾನು ಯಾವ್ದಾದ್ರು ರಿಸ್ಕ್ ನೋಡ್ಕೊತಾನೆ.
ನನ್ನ ಅಂದ ನೋಡೋಕೆ, ಸ್ವಂತ ಮಾಡಿಕೊಳ್ಳೋದಕ್ಕೆ, ನಾನು ನಾನು ನಾನಂತ ಎಲ್ಲರಿಗೂ ತಾವಂತ ಸುಮ್ಮನೆ
ಮಮ್ಮಿ ಏನ್ ಇಷ್ಟೊಂದು ಒಳ್ಳೆ ಡ್ಯಾನ್ಸ್ ಎಲ್ಲ ಬಿಟ್ಟವಳೆ.
ನಾನು ಮಾತ್ರ.
ಅಯ್ಯೋ ಅಯ್ಯೋ.
ನಾನು ಒರಿಜಿನಲ್ ಸ್ಟೆಪ್.
ಡಿಫ್ರೆಂಟ್ ಡಿಫ್ರೆಂಟ್ ಡ್ಯಾನ್ಸ್ ಮಾಡ್ಬೇಕು.
ನಾನೆಲ್ಲ ಒಂದೆರಡು ಸ್ಟೆಪ್ ಮಾಡ್ತಾನೆ ಅಂದ್ರೆ
ಅದು ಲೇಟ್ ಅಲ್ಲ, ಹಿಂಗ್ ಮಾಡ್ಬೇಕು ಅದು ಬಿಟ್ಬಿಟ್ಟು ರೀಲ್ಸ್ ನೋಡು, ಬರೀ ಫೋಟೋ ಬರ್ತದೆ, ಬರೀ ಫೋಟೋ ಬಂತದು.
ಅಯ್ಯ, ನನಗೆ ಸ್ಟೆಪ್ ಕಲ್ತ್ಕೊಂಡೆ ಹೋಯ್ತೀನಿ, ಬಟ್ ನನ್ನ ಸಿಗ್ನೇಚರ್ ಸ್ಟೆಪ್
ಮಾಡ್ಬೇಕು.
ಅಷ್ಟೇ.
ಹೊಸದೇನ ಬೇಡೋಳೆ ಸಮೀಪದ ನಾ ಹಾಡುವೆ, ಹಸಿರಾಗಿ ಮೈನಾದೋಳೆ, ಮೈ ಮನಸ್ಸೇ ಹೊಂಬಾಳೆ ಮಡಿಲಕ್ಕಿಯ ನಾ ನೀಡುವೆ.
ಈ ಜೊತೆಗೆ ಎಲ್ಲಾರು
ಬಿಟ್ಟು ಬನ್ನಿ ನಿಮ್ಮ ಬಿಂಕ ಅಂಕಿ ಶಂಕೆ ಆತಂಕ.
ಒಂದೊಳ್ಳೆ ಚಂದ ಡ್ಯಾನ್ಸ್ ಆಯ್ತು.
ಅಂದ್ರೆ ನಾವು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ ಅದಕ್ಕೆ.
ಇವರು ದೊಣ್ಣೆ ವರ್ಷ ತೋರಿಸ್ತಾರ. ನೀನು ಜಾಯಿನ್ ಆಗ್ಬೇಕು ಮಧ್ಯದಲ್ಲಿ.
ಅವನು ಅವ್ರ ಅಣ್ಣ ಡಬಲ್ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾನೆ.
ಬರ ಬರ ಗೆಳೆಯ. ಜಾಯಿನ್ ಆಗ್ಬೇಕು. ಬಡವ ರಾಸ್ಕಲ್ ಬಂತು ಬಾರು.
ಏ, ಅವನು ಅವ್ರ ಅಣ್ಣ ಬೈಕಿಲ್ಲ ಬಿಡ.
ಬಾರಿ ಯಶು.
ಅವನು ಅವ್ರ ಅಣ್ಣನ ಇಟ್ಕೊಂಡು ಶೂಟಿಂಗ್ ತೆಗೀರಿ.
ರಾಸ್ಕಲ್ ಬಡವ ರಾಸ್ಕಲ್ ಬಡವ ರಾಸ್ಕಲ್.
ಕುಶಾಲ್ಗೆ ವಿಡಿಯೋ ಅಂದ್ರೆ ಇದು ಬರೋ ಟ್ಯಾಲೆಂಟ್ ಎಲ್ಲ ಹುಡ್ಕೊಂಡ್ಬಿಡ್ತು. ಅವನು ಎಕ್ಸಾಮ್ ಬರೆಯಕ್ ಹೋದಾಗ, ಎಕ್ಸಾಮ್ ಎಕ್ಸಾಮ್ ಬರೆಯಕ್ ಹೋದಾಗ ಅಲ್ಲಿ ನೋಡಲ್ಲಿ, ಎಕ್ಸಾಮ್ ಬರೆಯಕ್ ಹೋದಾಗ ಅವ್ನ ಮುಂದೆ ಒಂದು ಕ್ಯಾಮ್ರಾ ಇಟ್ಬಿಟ್ರು ಐತೆ.
ಅವ್ರ ಅಮ್ಮನ್ ತರ, ಅವ್ರ ಅಮ್ಮನ್ ತರ.
ಆಗ ಫುಲ್ ಜೋಶ ಆನ್ಸರ್ಗಳು ಓದ್ಬಿಡ್ತಾನೆ.
ಎಕ್ಸಾಂಪಲ್. ಏ ವಿಡಿಯೋ ಮಾಡ್ತಾರೆ ಇರಪ್ಪ, ಎಕ್ಸಾಮ್ ನೀಟಾಗಿ ಬರೀದ.
ನೀಟಾಗಿ ಬರೀಬೇಕು ಅಂತ.
ಅಡಿಷನಲ್ ಅಡಿಷನಲ್.
ಅದ್ ಬರೆಯಕ್ಕಾದ್ರೆ ಏನಾರು ಒಂದ್ ಬರೀತಾನೆ ಅಡಿಷನಲ್ ಇಟ್ಕೊಳಕ್ಕೆ.
ಏ ಏನೋ ಹಿಂಗ್ ಬರಿತೈತಿ ಹುಡ್ಗ, ಬ್ರೇವ್ ಬಾಯ್ ಅನ್ಕೋಬೇಕು ಅಲ್ಲ. ಐತಲ್ಲ ಒಂದ್ರಲ್ಲಿ
ಅಕ್ಕ, ಕೇಳಿಸ್ಕೊಳಕ್ ಸಾಂಗ್ ಹಾಕಕ್ಕ. ಸೋತೆ ಹೋದೆ, ಅದು ಹಾಕು, ಚೆನ್ನಾಗೈತೆ ಅದು.
ಬ್ರೇ ಆಮೇಲೆ ಕೆಳಗೆಲ್ಲ ಸೂಪರು ಎಲ್ಲ ತಿರ್ಗಾ ನೋಡದ ಸೂಪರ್.
ಬ್ರೇವ್ ಎಲ್ಲ ತಿರ್ಗಾ
ಏ
ಏನಾರು ಅನು ಇಲ್ಲ ಇರೋ
ಸೆಷನ್ ಸೆಷನ್
ಸೆಷನ್.
ಮಾಯಾವಿ ಸಾಂಗ್ ತಾನೆ
ಹ್ಮ್
ಯಾರ್ಗೆ?
ಕೇಳ್ಸ್ಕೊಬೇಕು.
ಡ್ಯಾನ್ಸ್ ಕಲ್ಲ ಕೇಳಿಸ್ಕೊಳಕ್ಕೆ.
ಇವೆಲ್ಲ ನನ್ನ ಪ್ಲೇ ಲಿಸ್ಟ್ ಅಲ್ಲಿರೋ ಸಾಂಗ್ಗಳು. ದಿನ ಬೆಳಗ್ಗೆ ಕೆಲಸ ಮಾಡ್ಬೇಕಲ್ಲ, ಬೇಜಾರೈತೆ ಬೆಳ್ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಮಾಡಕ್ಕೆ.
ಮಾಯಾವಿ ಮಾಯಾವಿ
ಇವ್ ಹಾಕ್ಬಿಟ್ಟು ಕೆಲಸ ಶುರು ಮಾಡ್ಕೊಳ್ಳೋದು. ಆಗ ಇನ್ನೂ ಕೆಲಸ ಮಾಡ್ಬೇಕು, ಇನ್ನೂ ಕೆಲಸ ಮಾಡ್ಬೇಕು ಅನ್ಸುತ್ತೆ.
ಮಾಯಾವಿ ಕಂಚು ನೀನು.
ಮಾ, ಆ ಕಡೆ ತಿರ್ಗ್ಸಮ್ಮ.
ಸಾಲಿನಿ ವೈಡಿಯವರು ಒಂದ್ ಸಾಂಗ್ಗೆ ಅರ್ಧ ಡ್ಯಾನ್ಸ್ ಮಾಡ್ಬಿಟ್ಟು ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ.
ಸೊ ಮಾಡಕ್ಕೆ.